ಪೊನ್ನಜ್ಜಿ, ಇವತ್ತು ಛತ್ರಪತಿ ಶಿವಾಜಿಯ ಪಾಠ ಇತ್ತು. ಅಬ್ಬಾ, ಎಂತ ಶೂರ ಧೀರ ಅಲ್ವಾ ಅವನು?
ಮೊಘಲರಿಗೆ ಚಳ್ಳೆಹಣ್ಣು ತಿನ್ಸೋದ್ರಲ್ಲಿ ಎತ್ತಿದ ಕೈ.
ಖಂಡಿತ ಹೌದು. ಛತ್ರಪತಿ ಶಿವಾಜಿ ಒಬ್ಬನೇ ಅಲ್ಲ, ಬೇಕಾದಷ್ಟು ಇಂತಹ ಸಾಹಸ ಸಿಂಹರು ನಮ್ಮ ಇತಿಹಾಸದಲ್ಲಿ ಹುಡುಕಿದರೆ ಸಿಗ್ತಾರೆ ಮಕ್ಕಳೇ.
ಹೌದಾ, ನಿಂಗೆ ಗೊತ್ತಾ ಅಂತವರು?
ಹಾಂ, ಗೊತ್ತು. ಅಂತಹ ಕೆಚ್ಚಿ ನದಿಯ ಶೂರ ಒಬ್ಬ ಇದ್ದ. ಅವನ ಹೆಸರು ಕಾನ್ಹೋಜಿ ಅಂಗ್ರೆ ಅಂತ. ಇವತ್ತು ಅವನ ಬಗ್ಗೆ ಹೇಳ್ತೀನಿ ಕೇಳಿ.
ಕಾನ್ಹೋಜಿ ಅಂಗ್ರೆ, ಇವನ್ ಹೆಸರೇ ಕೇಳಿಲ್ಲ ನಾನು.
ಇದನ್ನೇ ನಾನು ಹೇಳಿದ್ದು, ಇಂಥ ಎಷ್ಟೋ ಹೆಸರುಗಳು ಇತಿಹಾಸದ ಪುಟಗಳಲ್ಲಿ ಹೂತೋಗಿದೆ. ಸರಿ, ಕೇಳಿ ಇವನ ಕಥೆನ. ಕಾನ್ಹೋಜಿ ಅಂಗ್ರೆ ಮರಾಠ ಇತಿಹಾಸದಲ್ಲಿ ಶಿವಾಜಿಯಷ್ಟೇ ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ಒಬ್ಬ ಸಾಮಾನ್ಯ ಕೆಲಸಗಾರ ಮರಾಠ ಆಧಿಪತ್ಯದ ಚುಕ್ಕಾಣಿಯನ್ನು ಹಿಡಿದು ವಿದೇಶಿಯರಾದ ಡಚ್, ಪೋರ್ಚುಗೀಸ್, ಆಂಗ್ಲರ ವಿರುದ್ಧ ಸಮುದ್ರದಲ್ಲಿ ಹೋರಾಡಿ ಅವರಿಗೆ ದುಸ್ವಪ್ನಕಾರನಾಗಿ ಬೆಳೆದು ನಿಂತಹ ಕತೆ ಬಹಳ ರೋಚಕವಾಗಿದೆ ಮಕ್ಕಳೇ. ಛತ್ರಪತಿ ಶಿವಾಜಿ ಮಹಾರಾಜನ ಸಾಮ್ರಾಜ್ಯ ಪಶ್ಚಿಮದಲ್ಲಿ ಕೊಂಕಣ ಪ್ರದೇಶದವರೆಗೂ ಹಬ್ಬಿತ್ತು. ಆತ ಕೊಂಕಣದ ಸಮುದ್ರ ತೀರದ ಕೋಟೆಗಳನ್ನು ವಿದೇಶಿಯರಿಂದ ರಕ್ಷಿಸೋಕೆ ಬಲಿಷ್ಠ ನೌಕಾದಳವನ್ನು ಕಟ್ಟಿದ್ದ. ಅಲ್ಲಿವರೆಗೆ ಉತ್ತರ ಭಾರತದ ರಾಜರು, ಸುಲ್ತಾನರು, ಮೊಘಲರು ನೌಕಾದಳದ ಪರಿಕಲ್ಪನೆಯನ್ನೇ ಹೊಂದಿರಲಿಲ್ಲ. ವಿದೇಶಗಳಿಂದ ಭಾರತಕ್ಕೆ ಬಂದಂತಹ ಡಚ್ಚರು, ಪೋರ್ಚುಗೀಸರು, ಆಂಗ್ಲರು ಆಗಲೇ ಭಾರತದಲ್ಲಿ ತಮ್ಮ ಅಧಿಕಾರ ಸ್ಥಾಪನೆ ಮಾಡುವ ಹವಣಿಕೆಯಲ್ಲಿದ್ದರು. ಇಥಿಯೋಪಿಯಾದಿಂದ ಬಂದಂತಹ ಸಿದ್ದಿ ಅನ್ನೋ ವ್ಯಾಪಾರಸ್ಥರು ಮುಂಬಯಿಯ ಹತ್ರ ಜಂಜೀರಾ ದ್ವೀಪದಲ್ಲಿ ಕೋಟೆ ಕಟ್ಕೊಂಡು ಮೊಘಲರ ಸಾಮಂತರಾಗಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದರು. ಈ ಸಿದ್ದಿಗಳು ಕರಾವಳಿ ಪ್ರದೇಶದಲ್ಲಿ ತಮ್ಮ ಬಾಲ ಬಿಚ್ಚದೇ ಇರೋ ಹಾಗೆ ಶಿವಾಜಿಯ ಮರಾಠ ನೌಕಾಪಡೆ ತಡೆ ಹಿಡಿದಿತ್ತು. ಕ್ರಿಸ್ತ ಶಕ ಸಾವಿರದ ಆರುನೂರ ಎಂಬತ್ತರಲ್ಲಿ ಶಿವಾಜಿಯ ಮರಣದ ನಂತರ ಸಿದ್ದಿಗಳು ಕೊಂಕಣದ ಪ್ರದೇಶಗಳನ್ನು ವಶಪಡಿಸ್ಕೊಳ್ಳೋಕೆ ಅಂತ ಮರಾಠಾದ ವಶದಲ್ಲಿದ್ದ ಸುವರ್ಣದುರ್ಗದ ಕೋಟೆಯ ಮೇಲೆ ಮುತ್ತಿಗೆಯನ್ನು ಹಾಕ್ತಾರೆ. ಆಗ ಕೋಟೆಯ ದಂಡನಾಯಕ ಹೆದರಿ ಕೋಟೆಗಳನ್ನು ಸಿದ್ದಿಗಳ ಸುಪೂರ್ದಿಗೆ ನೀಡೋಕ್ಕೆ ಮುಂದಾಗ್ತಾನೆ. ಇಂತಹ ಹೇಡಿತನದ ನಿಶ್ಚಯದಿಂದ ಮರಾಠರು ಸಿಟ್ಟಿಗೇಳ್ತಾರೆ. ಆಗ ದುರ್ಗದಲ್ಲಿ ಕೆಲಸಕ್ಕಿದ್ದ ಕಾನ್ಹೋಜಿ ಅಂಗ್ರೆ ಅನ್ನುವ ಯುವಕ ಇದನ್ನು ಕೇಳು ಕೇಳಿ ಸಿಡ್ದೇಳ್ತಾನೆ. ಆ ಕಾನ್ಹೋಜಿ ಅಂಗ್ರೆ ಯಾರು ಅಂತೀರಾ?
ಈ ಕಾನೋಜಿಯ ತಂದೆ ತುಕೋಜಿ ಸಂಕೋಪಾಲ್ ಶಿವಾಜಿ ಸೈನ್ಯದ ಒಬ್ಬ ಸರ್ದಾರ ಆಗಿದ್ದ. ಕ್ರಿಸ್ತ ಶಕ ಸಾವಿರದ ಆರುನೂರ ಅರವತ್ತರಲ್ಲಿ ಶಿವಾಜಿ ಆದಿಲ್ ಶಾನಿಂದ ಸುವರ್ಣದುರ್ಗವನ್ನು ವಶಪಡಿಸ್ಕೊಂಡಾಗ ತುಕೋಜಿಯನ್ನು ಉಪಸಂಚಾಲಕನನ್ನಾಗಿ ನೇಮಿಸಿದ್ದ. ಆತನ ನಂತರ ಈ ಕೆಲಸ ಮಗ ಕಾನೋಜಿ ಅಂಗ್ರೆಗೆ ದೊರಕಿತ್ತು.
ಕಾನ್ಹೋಜಿ ಅಂಗ್ರೆ ರಾಜ ಅಥವಾ ಸಾಮಂತ ಆಗಿರ್ಲಿಲ್ವಾ?
ಹೌದು, ಆತ ಒಬ್ಬ ಉಪಸಂಚಾಲಕ ಆಗಿದ್ದ ಅಷ್ಟೇ. ದುರ್ಗವನ್ನು ಅನಾಯಾಸವಾಗಿ ಸಿದ್ಧಿಗಳಿಗೆ ಒಪ್ಪಿಸೋಕೆ ಆತನಿಗೆ ಇಷ್ಟ ಇರಲಿಲ್ಲ. ಆತ ಮರಾಠ ಸಿಪಾಯಿಗಳ ಸಹಾಯದಿಂದ ದಂಡನಾಯಕನನ್ನೇ ಬಂಧಿಸಿಬಿಡ್ತಾನೆ. ಆಮೇಲೆ ತಾನು ಅದರ ಅಧಿಕಾರವನ್ನು ವಹಿಸ್ಕೊಳ್ತಾನೆ. ಸಿದ್ಧಿಗಳು ಸರಿಯಾದ ನಾಯಕರಿಲ್ಲದ ಸುವರ್ಣದುರ್ಗವನ್ನು ಪಡೆಯೋಕೆ ಮೂರು ಸಲ ಪ್ರಯತ್ನವನ್ನು ಮಾಡ್ತಾರೆ. ನವ ನಾಯಕನಾಗಿ ಹೊರಹೊಮ್ಮಿದ ಕಾನೋಜಿ ಅವರ ಆಸೆಯ ಹುಟ್ಟಡಗಿಸಿ ಶೌರ್ಯದಿಂದ ಅವರನ್ನು ಹಿಮ್ಮೆಟ್ಟಿಸ್ತಾನೆ. ಸೋತು ಜರ್ಜರಿತರಾದ ಸಿದ್ಧಿಗಳು ಮುತ್ತಿಗೆ ಹಿಂಪಡೆದು ಜಂಜೀರಾಕ್ಕೆ ವಾಪಸ್ಸಾಗ್ತಾರೆ. ಈತನ ಸಾಹಸ ಸಾಮರ್ಥ್ಯದಿಂದ ಪ್ರಸನ್ನರಾದ ಶಿವಾಜಿಯ ಮಗ ಸಾಂಬಾಜಿಯ ಪರವಾಗಿ ಆಡಳಿತ ನಡೆಸ್ತಾ ಇದ್ದ ಪೇಶ್ವೆಗಳು ಕಾನೋಜಿಯನ್ನು ಸುವರ್ಣದುರ್ಗದ ದಂಡನಾಯಕ ಅಂತ ಘೋಷಿಸ್ತಾರೆ. ಆತ ಅಲ್ಲಿ ತನ್ನ ನೌಕಾಪಡೆಯನ್ನು ಬಲಿಷ್ಠಗೊಳಿಸ್ತಾನೆ. ಎಂಬತ್ತು ನೌಕೆಗಳ ಬಲಿಷ್ಠ ನೌಕಾಪಡೆಯ ಸರದಾರನಾದ ಕಾನೋಜಿಯನ್ನು ಪೇಶ್ವೆಗಳು ಮರಾಠ ನೌಕಾಪಡೆಯ ಉಪದಳಪತಿಯಾಗಿ ನೇಮಿಸ್ತಾರೆ. ಕ್ರಿಸ್ತಶಕ ಸಾವಿರದ ಆರುನೂರ ತೊಂಬತ್ತೆಂಟರಲ್ಲಿ ಮರಾಠ ದೊರೆ ರಾಜಾರಾಮ ಕಾನೋಜಿಗೆ ದಂಡನಾಯಕ ಅಂದರೆ ಸುರ್ಕೇಲಾನ ಪದವಿಯನ್ನು ಇತ್ತು ಮನ್ನಣೆಯನ್ನು ನೀಡ್ತಾನೆ. ನಂತರದ ಐದು ವರುಷಗಳ ಬಳಿಕ ಬಾಲಕ ಪೇಶ್ವೆಯ ಪರವಾಗಿ ಆತ ರಾಜ್ಯಭಾರ ಮಾಡ್ತಾನೆ. ತಾರಾಬಾಯಿ ಅಂದರೆ ಶಿವಾಜಿಯ ಸೊಸೆ ಕೊಂಕಣ ಪ್ರದೇಶದ ಪೂರ್ಣ ಅಧಿಕಾರವನ್ನು ಕಾನೋಜಿಯ ವಶಕ್ಕೆ ಕೊಡ್ತಾಳೆ. ಕ್ರಿಸ್ತಶಕ ಸಾವಿರದ ಏಳ್ನೂರ ಏಳರಲ್ಲಿ ಛತ್ರಪತಿ ಸಾಹು ಕಾನೋಜಿಗೆ ಮರಾಠ ನೌಕಾಪಡೆಯ ಮಹಾದಂಡನಾಯಕ ಅನ್ನುವ ಸ್ಥಾನವನ್ನು ಕೊಟ್ಟು ಸಮುದ್ರ ರಾಜ ಅಂದರೆ ದರ್ಯಾರಾಜ್ ಅಂತ ಮುಕ್ತ ಕಂಠದಿಂದ ಶ್ಲಾಘಿಸ್ತಾನೆ. ಹೀಗೆ ತನ್ನ ದಕ್ಷತೆ, ಅಪ್ರತಿಮ ಧೈರ್ಯ, ಸಾಹಸದಿಂದ ಮರಾಠ ರಾಜವಂಶಜರ ಮನವನ್ನು ಗೆದ್ದು ಹಂತ ಹಂತವಾಗಿ ಮೇಲೇರಿದವನು ಕಾನ್ಹೋಜಿ ಅಂಗ್ರೆ. ಮರಾಠ ನೌಕಾಪಡೆಯ ಕೇಂದ್ರ ಬಿಂದುವಾದ ಮುಂಬೈ ರತ್ನಗಿರಿಗಳ ನಡುವಿನ ಕುಲಬಾದಿಂದ ಕಾನೋಜಿ ಎಲ್ಲದರ ಮೇಲೆ ತನ್ನ ಹಿಡಿತವನ್ನು ಸಾಧಿಸಿದ್ದ. ಜಂಜೀರಾದ ಸಿದ್ಧಿಗಳ ಮೇಲಿನ ಹಿಡಿತವನ್ನು ಆಗಲೇ ಆತ ಸಾಧಿಸಿದ್ದ. ಜೊತೆಗೆ ಅರಬ್ಬಿ ಸಮುದ್ರದಲ್ಲಿದ್ದ ಡಚ್, ಆಂಗ್ಲ, ಪೋರ್ಚುಗೀಸ್ ನೌಕಾಪಡೆಗಳ ಮೇಲೂ ಕೂಡ ನಿಯಂತ್ರಣ ಸಾಧಿಸುವ ಪ್ರಯತ್ನದಲ್ಲಿದ್ದ.
ಅಬ್ಬಬ್ಬ, ಎಂಥ ಸಾಹಸ ಕಾನ್ಹೋಜಿ ಆಂಗ್ರೆದು!
ಇನ್ನೂ ಕೇಳಿ ಅವನ ಎದೆಗಾರಿಕೆಯ ಕಥೆಯನ್ನ.
ಪೋರ್ಚುಗೀಸರು ಮುಂಬೈಯಿಂದ ಗೋವಾದವರೆಗಿನ ಸಮುದ್ರ ತಮ್ಮದೇ ಆಗಿದೆ, ಹಾಗಾಗಿ ಅಲ್ಲಿಂದ ಹಾಯ್ದು ಹೋಗುವ ಎಲ್ಲ ನೌಕೆಗಳು ತಮ್ಮ ಶಾಸನದ ಪರವಾನಿಗೆ ಪಡಿಬೇಕು ಅನ್ನುವ ಒಂದು ಶಾಸನವನ್ನು ವಿಧಿಸಿದರು. ಅದಕ್ಕೆ ವಿರುದ್ಧವಾಗಿ ಕಾನೋಜಿ ಮರಾಠ ನೀರಿನ ಮೇಲೆ ಸಾಗುವ ಎಲ್ಲ ಹಡಗುಗಳು ಮರಾಠ ದಸ್ತಕ್ ಅಂದರೆ ಪರವಾನಿಗೆ ಪಡಿಬೇಕು ಅನ್ನುವ ಹೊಸ ಕಟ್ಟಳೆಯನ್ನು ಜಾರಿಗೆ ತರ್ತಾನೆ. ಇದನ್ನು ವಿರೋಧಿಸೋಕೆ ಅಂತ ಪೋರ್ಚುಗೀಸರು ದೊಡ್ಡ ನೌಕಾ ಸೇನೆಯನ್ನೇ ಕಳಿಸ್ತಾರೆ. ಆದರೆ ಕಾನೋಜಿಯ ಪುಟ್ಟ ನೌಕೆಗಳು ತಮ್ಮ ಕೂಟ ನೀತಿಗಳಿಂದ ಪೋರ್ಚುಗೀಸರ ಹಡಗುಗಳನ್ನು ವಶಪಡಿಸ್ಕೊಳ್ತವೆ. ಆಂಗ್ಲ ಸರ್ಕಾರ ಕಾನೋಜಿಯ ಈ ಕಟ್ಟಳೆಯನ್ನು ವಿರೋಧಿಸಿದ ಪರಿಣಾಮವಾಗಿ ಕಾನೋಜಿಯ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಕಾನೋಜಿ ಅವರ ಹಡಗುಗಳ ಮೇಲೆ ದಾಳಿಯನ್ನು ನಡೆಸ್ತಾನೆ. ಮುಂದೆ ಆತ ಕಾಂದೇರಿ ದ್ವೀಪ ವಶಪಡಿಸ್ಕೊಂಡು ಅಲ್ಲಿ ಕೋಟೆಯನ್ನು ಕಟ್ತಾನೆ. ಅಲ್ಲಿಂದ ಬ್ರಿಟಿಷರ ಮೇಲೆ ದಾಳಿಯನ್ನು ಮಾಡಿ ಅವರ ನೌಕೆಗಳನ್ನು ನಾಶ ಮಾಡ್ತಾನೆ. ಅಂತಿಮವಾಗಿ ಬ್ರಿಟಿಷರು ಸೋತು ಅವನ ಜೊತೆ ಸಂಧಾನಕ್ಕೆ ಮುಂದಾಗ್ತಾರೆ. ಹೀಗೆ ಸಮುದ್ರದ ಮೇಲೆ ತನ್ನ ಸಂಪೂರ್ಣ ಹಿಡಿತ ಸಾಧಿಸಿ ಎಲ್ಲರಿಗೆ ಮಣ್ಣು ಮುಕ್ಕಿಸಿದ ಸಾಹಸಿ ಕಾನೋಜಿ ಅಂಗ್ರೆ ಆಗಿದ್ದ. ಅಂತಲೇ ಮರಾಠರು ಪ್ರೀತಿಯಿಂದ ಆತನಿಗೆ ಸಮುದ್ರದ ಶಿವಾಜಿ ಅನ್ನೋ ಬಿರುದನ್ನು ಕೊಟ್ಟು ಸನ್ಮಾನಿಸಿದರು. ಅವನ ಪಡೆಯ ದಾಳಿಗಳು ಎಷ್ಟು ಉಗ್ರವಾಗಿರ್ತಿತ್ತು ಅಂದರೆ ಬ್ರಿಟಿಷರು ಅವನನ್ನು ಕಡಲ್ಗಳ್ಳರ ರಾಜಕುಮಾರ ಅಂತಲೇ ಕರಿತಾ ಇದ್ರು. ಡಿಸೆಂಬರ್ ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತೊಂದರಲ್ಲಿ ಪೋರ್ಚುಗೀಸ್ ಮತ್ತು ಆಂಗ್ಲ ನೌಕಾಪಡೆಗಳು ಒಟ್ಟಾಗಿ ಕುಲಾಬಾದ ಮೇಲೆ ದಾಳಿಯನ್ನು ಮಾಡ್ತವೆ. ಆಗಲೇ ಕಾನೋಜಿಯ ಇನ್ನೂರು ಮರಾಠ ನೌಕಾಪಡೆಗಳು ಆ ವಿದೇಶಿ ನೌಕೆಗಳನ್ನು ಪುಡಿಗಟ್ಟಿಸಿ ಅರಬ್ಬಿ ಸಮುದ್ರದಲ್ಲಿ ಜಲಸಮಾಧಿ ಮಾಡ್ತವೆ. ನಂತರ ಆಕ್ರಮಣ ಮಾಡಿದ ಡಚ್ಚರಿ ಡಚ್ ಪಡೆಗೂ ಕೂಡ ಇದೇ ಗತಿಯಾಗತ್ತೆ. ಹೀಗೆ ಆತ ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತರಲ್ಲಿ ಹಸು ನೀಗುವವರೆಗೂ ವಿದೇಶಿಗಳಿಗೆ ದುಸ್ವಪ್ನವಾಗಿ ಅವರನ್ನು ಕಾಡ್ತಾನೆ. ಹೀಗೆ ಮರಾಠ ಇತಿಹಾಸದಲ್ಲಿ ಶಿವಾಜಿ ಎತ್ತರಕ್ಕೆ ಬೆಳೆದ ಮತ್ತೊಬ್ಬ ವ್ಯಕ್ತಿ ಕಾನೋಜಿ ಅಂಗ್ರೆ ಆಗಿದ್ದಾನೆ ಮಕ್ಕಳೇ.
ಎಲ್ಲೂ ಆತ ಸೋಲ್ಲೇ ಇಲ್ವಾ?
ಅವನ ಬಗ್ಗೆ ನನಗೆ ಅಭಿಮಾನ ಅನ್ಸತ್ತೆ.
ಇದರಿಂದ ನಾವು ಏನ್ ತಿಳಿಬೋದು ಅಂದ್ರೆ, ನಿಶ್ಚಲವಾದ ಧೈರ್ಯ ಸಾಹಸಗಳು ನಮ್ದಾಗಿದ್ರೆ ಎಂತಹ ಕಠಿಣ ಪರಿಸ್ಥಿತಿಗಳು ನೀರ್ ಕುಡ್ದಷ್ಟು ಸಹಜವಾಗಿ ವಿಜಯ ನಮ್ದಾಗುತ್ತೆ.
ಹೌದು ಕಂದ, ಸರಿಯಾಗಿದೆ ನಿನ್ನ ಮಾತು.